ವಿಷಯ ಏನಪ್ಪ ಅಂದರೆ, ಪ್ರತಿದಿನದ ಥರ ಇವತ್ತು ನಾನು ವೀಡಿಯೋನ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಒಂದು ಪೇಜ್ ಬಂತು. ಅದರಲ್ಲಿ ಒಂದು ಪರಿಸ್ಥಿತಿ ಇದೆ ಒಬ್ಬ ವ್ಯಕ್ತಿದು. ಅವನು ಜೈಲಲ್ಲಿದ್ದಾನೆ, ಅವನಿಗೆ ಎರಡು ಅವಕಾಶಗಳಿದೆ. ಅವನು ಹೊಟ್ಟೆ ಜಾಸ್ತಿ ಹಸ್ದಿದೆ. ಅಂಥ ಸಂದರ್ಭದಲ್ಲಿ ಒಂದು ಕಡೆ ಊಟ, ಇನ್ನೊಂದು ಕಡೆ ಜೈಲಿಂದ ಹೊರಗೆ ಬರೋದು ಕೀಲಿ. ಈ ಎರಡು ಪರಿಸ್ಥಿತಿಗಳು ಅವನ ಮುಂದೆ ಇದೆ. ನೋಡಿ, ಸಾಮಾನ್ಯ ವ್ಯಕ್ತಿ ಯಾವಾಗಲೂ ಸದ್ಯದ ಪರಿಸ್ಥಿತಿಯನ್ನು ಎದುರಿಸಿದರೆ ಸಾಕು ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಅಂದರೆ ಈ ಚಿತ್ರದಲ್ಲಿ ನೋಡಿ, ಈಗ ಅವನು ಹೊಟ್ಟೆ ಹಸ್ದಿದೆ, ಜಾಸ್ತಿ ಹೊಟ್ಟೆ ಹಸ್ದಿದೆ, ಸದ್ಯಕ್ಕೆ ಹೊಟ್ಟೆ ತುಂಬಿದ್ರೆ ಸಾಕಪ್ಪ ಅನ್ನೋ ರೀತಿ ಯೋಚಿಸ್ತಿರ್ತೀವಿ. ಸದ್ಯದ ಊಟ ಒಂದು ಜಾಬ್ ಇದ್ದಾಗೆ, ಕೀಲಿ ಕೈ ಅವು ಬಿಸ್ನೆಸ್ ಇದ್ದಾಗೆ. ಸದ್ಯದ ಊಟ ಮಾಡಿ ಅವನು ಅಲ್ಲೇ ಇದ್ದರೆ ಇನ್ನೊಬ್ಬರ ಅಡಿಯಾಳ ಆಗಿ ಅವರ ಹೇಳಿದ ಹಾಗೆ ಕೇಳುವ ಪರಿಸ್ಥಿತಿ ಅವನದು. ಕೀಲಿ ಕೈ ತಗೊಂಡು ಹೊರಗಡೆ ಬಂದರೆ ಸ್ವತಂತ್ರವಾಗಿರ್ತಾನೆ. ಸೋತರು ಗೆದ್ದರು ಅವನದೇ ಸೋಲಾಗಿರುತ್ತೆ, ಗೆದ್ದರು ಅವನದೇ ಗೆಲುವಾಗಿರುತ್ತೆ. ಬಟ್ ಜಾಬಲ್ಲಿ ಗೆದ್ದರೆ ಅವನು ಗೆದ್ದಿರಲ್ಲ, ಅವನು ಮಾಡ್ತಿರ್ತಕ್ಕಂಥ ಕಂಪನಿ ಗೆದಿಯುತ್ತೆ. ಸೋತ್ರೆ ಅವನು ಸೋಲ್ತಾನೆ, ಕಂಪನಿ ಸೋಲಲ್ಲ. ಇದೇ ರೀತಿ ಬಿಸ್ನೆಸ್ಸು ಮತ್ತು ಜಾಬ್ಗೂ ಇರೋ ವ್ಯತ್ಯಾಸ. ನಾವಾಗಲಿ ಬೇರೆಯವ್ರು ಯಾರೇ ಸ್ಥಿತಿಯನ್ನು ಎದುರಿಸೋದಕ್ಕೋಸ್ಕರ ನಾವು ಜಾಬನ್ನೇ, ಅಂದರೆ ಸದ್ಯದ ಪರಿಸ್ಥಿತಿ ಹೊಟ್ಟೆ ತುಂಬಿದ್ರೆ ಸಾಕು ಅನ್ನೋ ಅರ್ಥದಲ್ಲಿ ಹಸಿವನ್ನು ನೀಗಿಸೋದಕ್ಕೋಸ್ಕರ. ಈಗ ಅಲ್ಲಿರೋ ವ್ಯಕ್ತಿ ಸದ್ಯದ ಪರಿಸ್ಥಿತಿಯನ್ನು ಎದುರಿಸಿದ್ರೆ ಸಾಕು, ಮುಂದೆ ನೋಡೋಣ ಅನ್ನುವ ಸಾಧ್ಯತೆಯನ್ನು ಇಟ್ಕೊಂಡು ಜಾಬ್ ಅನ್ನೋ ಊಟವನ್ನು ಮಾತ್ರ ಅವನು ಆಯ್ಕೆ ಮಾಡ್ಕೊಳ್ತಾನೆ. ಯಾಕಂದರೆ ಅವನಿಗೆ ಹೊಟ್ಟೆ ಹಸಿದಿದೆ, ಅಂದರೆ ಬಡತನದ ಹೊಟ್ಟೆ ಹಸಿದಿದೆ, ಜವಾಬ್ದಾರಿಯ ಹೊಟ್ಟೆ ಹಸಿದಿದೆ. ಈ ಕಾರಣಕ್ಕಾಗಿ ಅವನು ಜವಾಬ್ದಾರಿಯನ್ನು ತಗೊಳ್ಳೋದಕ್ಕಾಗಿ ಸದ್ಯದ ಪರಿಸ್ಥಿತಿಗಳ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳೋದಕ್ಕಾಗಿ ಬಹುತೇಕರು ನೂರರಲ್ಲಿ ತೊಂಬತ್ತರಷ್ಟು ಜನರು ಜಾಬನ್ನೇ ಆಯ್ಕೆ ಮಾಡ್ಕೊಳ್ತೀವಿ. ಯಾಕಂದರೆ ಅಲ್ಲಿ ಸೋಲಿಗೂ ಮತ್ತು ಗೆಲುವಿನ ನಡುವೆ ಒಂದು ಅಂತರವಿರುತ್ತೆ. ಆ ಅಂತರವೇ ನಾವು ಮಾಡುವಂಥ ಜಾಬ್, ಅಂದರೆ ಇನ್ನೊಂದು ಕಂಪನಿಗಳಲ್ಲಿ ಇನ್ನೊಬ್ಬರ ಅಡಿಯಾಳಾಗಿ ಮಾಡುವಂಥ ಕೆಲಸ. ಹೇಳ್ತೀನಲ್ಲ, ಸೋತ್ರೆ ನಾವು ಸೋತಿರ್ತೀವಿ ಉದ್ಯೋಗದಲ್ಲಿ, ಗೆದ್ದರೆ ಕಂಪನಿ ಗೆದ್ದಿರುತ್ತೆ, ಆ ಗೆಲುವು ನಮ್ಮದಾಗಿರಲ್ಲ.
ಆದರೆ ಬಿಸ್ನೆಸ್ಸಲ್ಲಿ ಸೋತರೂ ನಮ್ಮದೇ ಜವಾಬ್ದಾರಿ, ಗೆದ್ದರೂ ಕೂಡ ನಮ್ಮದೇ ಜವಾಬ್ದಾರಿ. ಉದ್ಯೋಗದಲ್ಲಿ ನಮ್ಮದು ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಕೇವಲ ನಮ್ಮ ಸಮಯವನ್ನು, ನಮ್ಮ ಶಕ್ತಿಯನ್ನು ಮಾತ್ರ ಆ ಕಂಪನಿಗಳು ಉಪಯೋಗ ಮಾಡಿಕೊಳ್ತವೆ. ಆದರೆ ಬಿಸ್ನೆಸ್ಸು ಅಥವಾ ಒಂದು ವ್ಯವಹಾರ ವ್ಯಾಪಾರವನ್ನು ಮಾಡಬೇಕು ಅಂದರೆ ಅಲ್ಲಿ ನಮ್ಮದೇ ಇನ್ವೆಸ್ಟ್ಮೆಂಟ್ ಇರುತ್ತೆ ಮತ್ತು ನಮ್ಮದೇ ಶ್ರಮ ಕೂಡ ಇರುತ್ತೆ. ಬಹುತೇಕ ಜನರಲ್ಲಿ ಸದ್ಯದ ಪರಿಸ್ಥಿತಿಯನ್ನು ಎದುರಿಸುವುದಕ್ಕೋಸ್ಕರ ಈ ಮುಂದೆ ಇರುವ ಉದ್ಯೋಗವನ್ನೇ ಆಯ್ಕೆ ಮಾಡಿಕೊಳ್ತಾರೆ. ಯಾಕಂದರೆ ಬಿಸ್ನೆಸ್ ಮಾಡೋದಕ್ಕೆ ಶುರು ಮಾಡಿದ್ರೆ ಇನ್ನೂ ಒಂದು ವರ್ಷ ತಗೋಬೋದು, ಆರು ತಿಂಗಳು ತಗೋಬೋದು. ಆ ತದನಂತರದಲ್ಲಿ ಲಾಭ ಬರೋದಕ್ಕೆ ಶುರುವಾಗುತ್ತೆ. ಆದರೆ ಉದ್ಯೋಗದಲ್ಲಿ ಲಾಭದ ಅಪೇಕ್ಷೆನೇ ಇರುವುದಿಲ್ಲ. ಕೆಲಸವನ್ನು ಮಾಡೋದು, ಅವರು ನೀಡಿರುವ ಸಂಬಳಕ್ಕೆ ನಿರ್ದಿಷ್ಟವಾದ ಕೆಲಸಕ್ಕೆ ನಿರ್ದಿಷ್ಟವಾದ ಸಂಬಳವನ್ನು ಪಡೆಯೋದು ಮಾತ್ರ ಇರುತ್ತದೆ. ಒಂದು ಹೆಜ್ಜೆ ಮುಂದೆ ಹೋಗಿ ಯೋಚನೆ ಮಾಡೋದಾದರೆ, ಉದ್ಯೋಗ ಮಾಡೋದರಿಂದ ನಮ್ಮ ಅನುಭವದ ಮತ್ತು ನಮ್ಮ ಜೀವನ ಮಾತ್ರ ಸಮಸ್ಯೆಯಿಂದ ಬಗೆಹರಿಸಿಕೊಳ್ಳಬಹುದೇ ಹೊರತು ನಮ್ಮ ಮಕ್ಕಳ ಮುಂದಿನ ಜೀವನವನ್ನು ಸರಿದೂಗಿಸಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಉದಾಹರಣೆಗೆ ನೋಡಿ, ಈಗ ನೀವು ಹೊಸಬರಾಗಿ ಒಂದು ಕೆಲಸಕ್ಕೆ ಸೇರಿಕೊಂಡಾಗ ಕಡಿಮೆ ಸಂಬಳವನ್ನು ಪಡೆದುಕೊಳ್ತೀರಿ. ನೀವು ಎಂಟು ವರ್ಷ, ಹತ್ತು ವರ್ಷ ಅಥವಾ ಐದು ವರ್ಷ ಕೆಲಸ ಮಾಡ್ತಾ ಮಾಡ್ತಾ ಹೋದಾಗ, ಆ ಕೆಲಸದಲ್ಲಿ ನೀವು ನೈಪುಣ್ಯತೆಯನ್ನು ಪಡೆದುಕೊಂಡಾಗ ಮಾತ್ರ ನೀವು ಮಾಡುವ ಕೆಲಸಕ್ಕೆ ಒಂದು ಮೌಲ್ಯಯುತವಾದ ಸಂಬಳ ಬರೋದಕ್ಕೆ ಶುರುವಾಗುತ್ತೆ. ನಂತರ ನೀವು ನಿವೃತ್ತಿ ಹೊಂದಿದಾಗ ನಿಮ್ಮ ಮಕ್ಕಳು ಕೂಡ ಆರಂಭದಿಂದಲೇ ಮತ್ತೆ ಶುರು ಮಾಡಬೇಕಾಗುತ್ತದೆ, ಝೀರೋದಿಂದಲೇ ಶುರು ಮಾಡಬೇಕಾಗುತ್ತದೆ. ಆದರೆ ನೀವು ಬಿಸ್ನೆಸ್ ಮಾಡಿದ್ರೆ ಆ ಬಿಸ್ನೆಸ್ಸಿನ ಲಾಭ ನಿಮಗೆ ಸಿಗುತ್ತೆ ಮತ್ತು ನಿಮಗೆ ಸಿಗದೇ ಹೋದರೂ ಕೂಡ ಒಂದು ಹಂತ. ಉದಾಹರಣೆಗೆ, ನೀವು ನಿವೃತ್ತಿ ಹೊಂದುವಾಗ ನಿಮ್ಮ ಸಂಬಳ ಒಂದು ಐವತ್ತು ಸಾವಿರ ಇತ್ತು ಅಂದರೆ, ನಿಮ್ಮ ಮಕ್ಕಳು ಅದೇ ಕೆಲಸಕ್ಕೆ ಸೇರಬೇಕಾದ್ರೆ ಐವತ್ತು ಸಾವಿರ ಸಂಬಳ ಕೊಡುವುದಿಲ್ಲ. ಮತ್ತೆ ಝೀರೋದಿಂದನೇ ಶುರು ಮಾಡಬೇಕಾಗ್ತದೆ. ಕಡಿಮೆ ಸಂಬಳದಿಂದ ಐದು ಹತ್ತು ವರ್ಷ ಕೆಲಸ ಮಾಡಿದ ಮೇಲೆ ನಿಮ್ಮ ಸಂಬಳಕ್ಕೆ ಸಮನಾಗಿ ಆ ಸಂಬಳ ಸಮನಾಗಿ ಸಂಬಳ ಬರುವುದಕ್ಕೆ ಪ್ರಾರಂಭವಾಗುತ್ತೆ. ಆದರೆ ಬಿಸ್ನೆಸ್ ಮಾಡುವುದರಿಂದ ಈಗ ನೀವು ಒಂದು ಹಂತಕ್ಕೆ ಬಿಸ್ನೆಸ್ಸನ್ನು ತೆಗೆದುಕೊಂಡು ಹೋಗಿರ್ತೀರಿ. ಅವರು ನಿಮ್ಮ ಮಕ್ಕಳು ಅದನ್ನು ಮುಂದುವರಿಸಿದರೆ ಸಾಕು, ಸದ್ಯದಕ್ಕಿಂತ ಸದ್ಯದಕ್ಕಿಂತ ಹೆಚ್ಚಿನ ಆದಾಯ ಬರೋದಕ್ಕೆ ಶುರುವಾಗ್ತದೆ. ಸದ್ಯದ ಪರಿಸ್ಥಿತಿಯನ್ನು ಯೋಚನೆ ಮಾಡಿದರೆ ನಾವು ಉದ್ಯೋಗವನ್ನು ಸೇರಿಕೊಳ್ಳುವುದು ಉತ್ತಮ ಅನ್ನಿಸ್ತದೆ. ಮುಂದಿನ ಪೀಳಿಗೆಯ ಬಗ್ಗೆ ಯೋಚನೆ ಮಾಡಿದರೆ, ಒಂದು ಸ್ವಲ್ಪ ದೂರ ಆಲೋಚನೆ ಮಾಡಿದರೆ ಬಿಸ್ನೆಸ್ ಮಾಡುವುದೇ ಉತ್ತಮ ಎನಿಸುತ್ತದೆ. ಆದರೆ ಬಿಸ್ನೆಸ್ಸಲ್ಲಿ ಅತಿಯಾದ ರಿಸ್ಕ್ ಜಾಸ್ತಿ ಇರುತ್ತೆ ಮತ್ತು ಅದ್ರ ಜೊತೆಗೆ ಲಾಭ ಆಗೋ ಸಾಧ್ಯತೆ ಕೂಡ ಆರಂಭದಲ್ಲಿ ಕಡಿಮೆ ಇರುತ್ತೆ. ಉದ್ಯೋಗದಲ್ಲಿ ಹಾಗಾಗುವ ಸಾಧ್ಯತೆ ಇರುವುದಿಲ್ಲ. ಉದ್ಯೋಗದಲ್ಲಿ ಕಂಪನಿಯ ನೀತಿ ನಿಯಮಗಳ ಅನುಸಾರವಾಗಿ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಸ್ವಂತಿಕೆಗೆ ಅವಕಾಶ ಕಡಿಮೆ ಇರುತ್ತದೆ. ಆದರೆ ಸ್ವಂತ ಬಿಸ್ನೆಸ್ಸಲ್ಲಿ ನಾವೇ ಅಡಿಯಾಳಾಗಿರ್ತೀವಿ, ನಾವೇ ರಾ ಮಾಲೀಕರಾಗಿರ್ತೀವಿ. ನಮ್ಮ ಇಚ್ಛೆಯ ಮೇರೆಗೆ ನಮ್ಮ ಬಿಸ್ನೆಸ್ ನಡೀತಾ ಇರ್ತದೆ. ಯಾರದೇ ನಮ್ಮ ಸ್ವತಂತ್ರವನ್ನು ಕಿತ್ತುಕೊಳ್ಳುವ ಅವಕಾಶ ಯಾರಿಗೂ ಅಲ್ಲಿ ಇರುವುದಿಲ್ಲ. ಆದರೆ ಬಿಸ್ನೆಸ್ ಮಾಡಿದರೂ ಕೂಡ ಕಸ್ಟಮರಿಗೆ ಹೊಂದಾಣಿಕೆಯಿಂದ, ಕಸ್ಟಮರ ಜೊತೆಗೆ ಹೊಂದಾಣಿಕೆಯಿಂದ ನಡೆದುಕೊಳ್ಳಬೇಕಾಗುತ್ತದೆ. ಬಿಸ್ನೆಸ್ ಮಾಡಿದ್ರೆ ಕಸ್ಟಮರ್ಗೆ ಹೊಂದಾಣಿಕೆಯಿಂದ ನಡೆದುಕೊಳ್ಬೇಕು, ಉದ್ಯೋಗ ಮಾಡಿದ್ರೆ ಮಾಲೀಕರ ಜೊತೆಗೆ ಹೊಂದಾಣಿಕೆಯಿಂದ ನಡೆದುಕೊಳ್ಳಬೇಕು. ಉದ್ಯೋಗವನ್ನಾದರೂ ನೀವು ಆಯ್ಕೆ ಮಾಡಿಕೊಳ್ಳಿ ಅಥವಾ ಬಿಸ್ನೆಸ್ಸನ್ನಾದರೂ ನೀವು ಆಯ್ಕೆ ಮಾಡಿಕೊಳ್ಳಿ. ಆಯ್ಕೆ ಮಾಡಿಕೊಳ್ಳುವುದರಲ್ಲಿ ನಾವು ಹೆಚ್ಚಿನ ನೈಪುಣ್ಯತೆ ಮತ್ತು ಅದರಲ್ಲಿ ಪ್ರಾವೀಣ್ಯತೆಯನ್ನು ಪಡೆದುಕೊಂಡಾಗ ಮಾತ್ರ ನಾವು ಮಾಡುವ ಉದ್ಯೋಗಕ್ಕೆ, ನಾವು ಮಾಡುವ ಬಿಸ್ನೆಸ್ಸಿನ ಮೌಲ್ಯ ಹೆಚ್ಚಾಗುತ್ತದೆ ಹೊರತು ನಾವು ಯಾವುದು ಮಾಡುತ್ತೇವೆ ಅನ್ನುವುದರ ಮೇಲೆ ಮೌಲ್ಯ ಇರುವುದಿಲ್ಲ. ಆದರೆ ಕೊನೆಯದಾಗಿ ಒಂದು ಮಾತು, ಸದ್ಯದ ಪರಿಸ್ಥಿತಿಗೆ ಉದ್ಯೋಗವೇ ಚೆಂದ, ಮುಂದಾಲೋಚನೆ ಯೋಚನೆ ಮಾಡಿದರೆ ಬಿಸ್ನೆಸ್ಸೇ ಚೆಂದ.